ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತೇನಪ್ಪ ಮ್ಯಾಟ್ರು ಅಂತಂದರೆ, ಅದೇ ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ನಲ್ಲ, ನಮ್ಮ A V G ninety eight Abhishek ಅವರು ಟ್ಯಾಂಕ್ ಕವರ್ ಹಾಕ್ಸಿದ್ರು ಅಂತ ಹೇಳಿದ್ನಲ್ಲ, ಅದು ಆ ಟ್ಯಾಂಕ್ ಕವರ್ ಬಂದಿತ್ತು. ಸೊ ಅದನ್ನು ಸ್ವಲ್ಪ ಒಂದು ಸ್ವಲ್ಪ ಏನಾದರೂ ಆಲ್ಟ್ರ್ ಮಾಡ್ಸೋಣ ಅಂತ. ಸೊ ಈಗ ಹಾಕ್ಸಿರೋದು ಚೆನ್ನಾಗಿದೆ, ಪ್ಲಸ್ಸು ತಗೊ ಬಂದಿರೋದು ಚೆನ್ನಾಗಿದೆ. ಸೊ ಹಂಗಾಗಿ ಹಾಗಾಗಿ ಅದನ್ನು ಸ್ವಲ್ಪ ಕ್ಲಿಪ್ ಗಿಪ್ ಏನಾದರೂ ಹಾಕ್ಸಿ ಒಂದು ಸ್ವಲ್ಪ ಇದೀನಿ ಇವಾಗ. ಸೊ ಬನ್ನಿ ಹೋಗೋಣ, ಇವತ್ತೊಂದು ದಿವಸ ಸಿಟಿ ರೈಡ್ ಮಾಡೋಣ. ನೆಕ್ಸ್ಟ್ ವೀಡಿಯೋ ಚೆನ್ನಾಗಿರೋ ಒಂದು ಆಫ್ ರೋಡಿಂಗ್, ಒಳ್ಳೆ off roding place search ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಯಾರಿಗಾದರೂ ಒಳ್ಳೆ ಆಫ್ ರೋಡಿಂಗು ಜಾಗಗಳು ಗೊತ್ತಿದ್ರೆ, ಲೊಕೇಶನ್ಸ್ಗಳು ಗೊತ್ತಿದ್ರೆ ಹೇಳಿ. ಸೊ ಒಳ್ಳೆ ರೈಡ್ ಮಾಡ್ಕೊಂಬರೋಣ, ಆಫ್ ರೋಡ್ ಮಾಡ್ಕೊಂಬರೋಣ. ಲಾಸ್ಟ್ ಟೈಮು ಕುಂದೂರು ಗುಡ್ಡದ ವೀಡಿಯೋದು ಒಳ್ಳೆ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ವೀಡಿಯೋ. ಸೊ ಒಳ್ಳೆ ರೆಸ್ಪಾನ್ಸ್ ಕೂಡ ಇದೆ. ಸೊ ಹಾಗಾಗಿ ಆಫ್ ರೋಡಿಂಗೇ ಬೆಸ್ಟ್ ಅಂತ ಅನ್ಕೊಂತೀನಿ. ನನ್ನ ಗಾಡಿ ಎ ಡಿ ವಿ ಗಾಡಿ ಇಟ್ಕೊಂಡು ಹೈವೇಲಿ ಓಡಿಸಿದ್ರೆ ಬರೀ ನಾರ್ಮಲ್ ಸಿಟಿ ಸಿಟಿ ಲಾಗ್ಸ್ ಮಾಡಿಸಿದ್ರೆ ಮಾಡಿದರೆ ಯೂಸ್ ಇಲ್ಲ ಅಂತ ಅನ್ಕೊತೀನಿ. ಯಾಕಂದರೆ ನನ್ನ ಗಾಡಿ ತಗೊಂಡಿರೋದಕ್ಕೂ ಅದಕ್ಕೂ ಏನು ಇದನ್ನೇ ಇರೋಲ್ಲ. ಸೊ ಹಾಗಾಗಿ ಇನ್ಮೇಲೆ ಫುಲ್ ಆಫ್ ರೋಡಿಂಗ್ ಮಾಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಯಾವುದಾದ್ರೂ ಆಫ್ ರೋಡಿಂಗ್ ಲೊಕೇಶನ್ಸ್ಗಳು ಗೊತ್ತಿದ್ದರೆ ಹೇಳಿ, ಒಳ್ಳೆ ಆಫ್ ರೋಡಿಂಗ್ ಮಾಡ್ಕೊಂಡು ಒಳ್ಳೆ ರೈಡ್ ಮಾಡ್ಕೊಂಡು ಬರೋಣ. ಮತ್ತು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ S D V K seventeen YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ಲಾಸ್ಟ್ ಟೈಮ್ ಈ ಈ ಟ್ಯಾಂಕ್ ಕವರ್ ಹಾಕ್ಸಿದ್ನಲ್ಲ, ಅವರು ಆ ಅವ್ರ ಹತ್ರನೇ ಹೋಗೋಣ. ಅಲ್ಲಿ ಹೋಗಿ ಅವ್ರ ಹತ್ರನೇ ಒಂಚೂರು ಅದನ್ನ ಆರ್ಡರ್ ಮಾಡಿಸ್ಕೊಂಡು ನಾನು ಅಲ್ಲಿಗೆ ಹೊರಟಿದ್ದೀನಿ ಅವರು. ಸೊ ಸ್ನೇಹಿತರೆ, ನಾನು ಇನ್ಮೇಲೆ ಆಲ್ಮೋಸ್ಟ್ ಭಾಳ ಸಿಟಿ ಲಾಗ್ಸ್ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಸೊ ಏನೇ ಇದ್ದರೂ ಅಡ್ವೆಂಚರ್ಸು, ಆಫ್ ರೋಡಿಂಗ್ ವ್ಲಾಗ್ಸ್ ಮಾತ್ರನೇ ಮಾಡೋದು. ಸೊ ಯಾವುದಾದ್ರೂ ಆ ಥರ ಪ್ಲೇಸ್ಗಳು ಇದ್ದರೆ ದಯವಿಟ್ಟು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ಅಥವಾ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಆದರೂ ಮಾಡಿ. ಸೊ ನಿಮ್ಮ ನಿಮ್ಮ ಊರುಗಳಲ್ಲಿ ಯಾವ ಊರಿದ್ರೂ ಪರವಾಗಿಲ್ಲ, surrounding Davanagere hundred one one fifty kilometre ಅಥವಾ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಆದರೂ ಪರವಾಗಿಲ್ಲ. ಸೊ ಬರ್ತೀನಿ, ಏನು ತೊಂದರೆ ಇಲ್ಲ. ಬಟ್ ಏನಪ್ಪ ಅಂದರೆ ಒಳ್ಳೆ ಆಫ್ ರೋಡಿಂಗ್ ಪ್ಲೇಸ್ ಇರಬೇಕು. ಸ್ನೇಹಿತರೆ, ಮತ್ತಿನ್ನೇನು ಸಮಾಚಾರ? ಈ ಸಿಕ್ಕಾಪಟ್ಟೆ ಬಿಸಿಲಿದೆಯಪ್ಪ, ಯಪ್ಪ, ಈ ಬಿಸಿಲಿಗೂ ಅದಕ್ಕೂ ಭಾರಿ ಹೆವಿ ಹಿಂಸೆ ಗುರು ಇದು. ಈ ಲೆವೆಲಿಗೆ ಬಿಸಿಲ ಶ ಮಳೆ ಇಲ್ಲ ಏನಿಲ್ಲ, ಹೇಳ್ಬಾರ್ದು ಪಾಪ ಜನಗಳ ಪರಿಸ್ಥಿತಿ. ಏನು ಮಾಡೋಕ್ಕಲ್ಲ ಸ್ನೇಹಿತರೆ, ಕಷ್ಟ ಸುಖ ಎರಡು ನೋಡಲೇಬೇಕು. ಪ್ರತಿ ವರ್ಷನೂ ಮಳೆ ಬೆಳೆ ಆಗಿ ಚೆನ್ನಾಗಿ ಸಮೃದ್ಧಿಯಾಗಿದ್ದರೆ ನಮಗೆ ನೀರಿನ ಬೆಲೆ, ಗಿಡ ಮರದ ಬೆಲೆ ಬೆಲೆನೇ ಗೊತ್ತಾಗಲ್ಲ, ಹೌದಾ? ಸೊ ಹಾಗಾಗಿ ನಮಗೆ ಈ ಥರ ಆದಾಗಲೇ ಗಿಡ ಮರದ ಬೆಲೆ, ನೆರಳಿನ ಬೆಲೆ, ನೀರಿನ ಬೆಲೆ, ನೀರಿಂದು ಮಹತ್ವ ಗೊತ್ತಾಗೋದು. ಸೊ ಆಗಬೇಕು, ಜನಗಳಿಗೂ ಬುದ್ಧಿ ಬರಬೇಕು. ಪದೇ ಬೆಳೆದಿರ್ತಕ್ಕಂಥ ಕಾಡನ್ನ ಕತ್ತರಿಸ್ಕೊಂತ ಹೋಗೋದು. ಸೊ ಈ ಥರ ಎಲ್ಲ ಮಾಡಿದಾಗ ಜಾಗತಿಕ ತಾಪಮಾನ ಜಾಸ್ತಿಯಾಗಿ ಸೊ ಇನ್ನೇನಾಗುತ್ತೆ ಅಲ್ವಾ? ನಿಧಾನ ಕಣ ಅಣ್ತಮಾಲು ಇಲ್ಲೇ ಇದೆ ನೋಡಿ ನಮ್ಮ ಬ್ರದರ್ದು. ಇದು ಏನಪ್ಪ ಮ್ಯಾಟ್ರ್ ಅಂದರೆ, ಇದ್ರ ಇದೆಯಲ್ಲ ಜಸ್ಟ್ ಇದು ನೋಡಿ, ಲಾಸ್ಟ್ ಟೈಮ್ ನಾನು ವೀಡಿಯೋದಲ್ಲಿ ತೋರಿಸಿದ್ನಲ್ಲ ಇದೇನೆ. ಸೊ ಇದನ್ನು ಇಲ್ಲಿಗೆ ಇಲ್ಲಿ ಕ್ಲಿಪ್ ಹಾಕ್ತಾರೋ ಅಥವಾ ಎಲ್ಲಿ ಕ್ಲಿಪ್ ಹಾಕ್ತಾರೋ ಗೊತ್ತಿಲ್ಲ, ಹಾಕಲಿ, ಏನು ತೊಂದರೆ ಇಲ್ಲ ನನಗೆ. ಎಲ್ಲಿಗಾದ್ರೂ ಹಾಕಲಿ, ಇಲ್ಲಿಗಾದ್ರೂ ಹಾಕಲಿ ಅಥವಾ ಇಲ್ಲಿಗಾದ್ರೂ ಹಾಕಲಿ, ಬಟ್ ಇದ್ರ ಮೇಲೆ ಇದು ಬರ್ಬೇಕಷ್ಟೇ ನನಗೆ. ಈ ಥರ ಹಿಂಗೆ ಹಿಂಗೆ ಮಾಡಿದರೆ ಬೆಟರ್ ಆಗುತ್ತೆ. ಸೊ ಮಾಡಿಸೋಣ ಇವಾಗ. ಹಾಯ್ ಬ್ರೋ, how are you? ಚೆನ್ನಾಗಿದ್ದೀರಾ? ಏನಿಲ್ಲ, ಇದು ಮೊನ್ನೆ ನಮ್ಮ ಫ್ರೆಂಡ್ ನೋಡ್ಕೊಂಡು ಆರ್ಡರ್ ಮಾಡಿದ್ದೆ, ಬಂದಿದೆ. ಈಗ ಇದಕ್ಕೆ ಇದಕ್ಕಿದೆಯಲ್ಲ, ಇದನ್ನ ಜಸ್ಟ್ ಈ ಥರ ಹಾಕಿ ಇಲ್ಲಿಗೊಂದು ಇಲ್ಲಿಗೊಂದು ಕ್ಲಿಪ್ ಹಾಕ್ತೀರಾ ಅಥವಾ ಏನು ಮಾಡ್ತೀರಾ ನೋಡಿ. ನನಗೆ ರೈಡಿಗೆ ಹೋಗ್ಬೇಕಾದ್ರೆ ಜಸ್ಟ್ ಹಾಕೋಬೇಕಷ್ಟೇ ಇದು, ಆಮೇಲೆ ತೆಗ್ದಿಡ್ಬೇಕು. ಆ ಥರ ಮಾಡ್ಕೋಬೇಕು, ಮಾಡ್ಕೊಡಿ ಒಂಚೂರು. ಅಥವಾ ಇಲ್ಲಿಗೆ ಇಲ್ಲಿಗೊಂದು ಹಿಂಗೆ ಇದನ್ನೇನಾದ್ರೂ ಹಾಕ್ತೀರಾ, ರಿಂಗ್ ಏನಾದ್ರು ಹಾಕ್ತೀರಾ ಇಲ್ಲಿಗೆ ಹಾಕಂಗೆ ಕಟ್ಕೊಳಂಗೆ, ಆ ಥರ ಮಾಡ್ತೀರಾ? ಆ ಥರ ಮಾಡಿದ್ರೆ ಇನ್ನೂ ಬೆಟ್ರ್. ಎರಡು ರಿಂಗ್ ಹಾಕಿ ಕೊಟ್ಬಿಟ್ರೆ ನನಗಿಲ್ಲಿ ಹಾಕಂಗೆ ಕಟ್ಕೊಂತೀನಿ, ಇಲ್ಲಿ ಕ್ಲಿಪ್ ಹಾಕಿ ಕೊಟ್ಬಿಟ್ರೆ ಅಷ್ಟೇ. ನಾರ್ಮಲ್ ಇದು ಬ್ಯಾಗಿ ಹಾಕ್ತೀವಿ, ಸೈಡ್ ಬ್ಯಾಗಿಗೆ ಬರುತ್ತಲ್ಲ ಕ್ಲಿಪ್, ಆ ಥರ ಕ್ಲಿಪ್ ಹಾಕಿದ್ರೆ. ಕ್ಲಿಪ್ ಇಲ್ಲ, ನೀವೇ ಹಾಕೋ ಸ್ನೇಹಿತರೆ. ಇದನ್ನು ರೆಡಿ ಮಾಡಿಸ್ಕೊಂಡು ಒಂದು ವೀಡಿಯೋ ಹಾಕ್ತೀನಿ, ನೋಡೋಣ. ಸೊ ಸ್ನೇಹಿತರೆ, ಇಲ್ಲಿದೆ ನೋಡಿ ನಂದು ದೇಸಿ ಜುಗಾಡ್ ಬ್ಯಾಗ್. ಸೊ ಲಾಸ್ಟ್ ಟೈಮ್ ಹೇಳಿದ್ನಲ್ಲ ನಿಮಗೆ A G V ninety eight ಅಂತ ಹೇಳ್ಬಿಟ್ಟು ಲೈಡ ರೈಡ್ ಹೋಗಿದ್ವಲ್ಲ ನಾನು ಅಭಿಷೇಕ್ ಅವರು. ಸೊ ಅವ್ರು ಹಾಕಿದ್ರಲ್ಲ ಇದೇ ಇದೇ ಥರದ ಬ್ಯಾಗ್ ಅದು ನೋಡಿ ಇಲ್ಲಿದೆ. ನಾನು ಅದಕ್ಕೆ ಏನು ಮಾಡಿದ್ದೀನಪ್ಪ ಅಂದರೆ ಜಸ್ಟ್ ಏನಿಲ್ಲ, ಇಲ್ಲಿ ಈ ಕಡೆ ಎರಡು ಕ್ಲಿಪ್ ಹಾಕ್ಸಿ, ಇಲ್ಲಿ ಕ್ಲಿಪ್ ಹಾಕ್ಸಿ ನೋಡಿ, ಇದು ಇದಿದೆ ಆಲ್ರೆಡಿ ಇದು. ಇಲ್ಲಿಗೆ ಇಲ್ಲಿಗೆ ನಾನು ಟ್ಯಾಂಕ್ ಕವರಿಗೆ ಕ್ಲಿಪ್ ಹಾಕ್ಸ್ಬಿಟ್ಟು ಹಿಂಗೆ ಇದು ಮಾಡ್ಕೊಳಂಗೆ ಮಾಡಿದ್ದೀನಿ ಅಷ್ಟೇ. ಸೊ ಇದು ರೆಗ್ಯುಲರ್ ಯೂಸ್ ಮಾಡೋಕ್ಕಾಗಲ್ಲ. ಸೊ ಕೆಳಗಡೆ ಇರೋದು ರೆಗ್ಯುಲರ್ ಯೂಸ್ ಮಾಡ್ಬೋದು, ಮೇಲ್ಗಡೆ ಇರೋದು ರೈಡಿಗೆ ಹೋಗೋಕ್ಕಾರ ಮಾತ್ರ, ರೈಡಿಗೆ ಹೋಗ್ಬೇಕಾದ್ರೆ ಮಾತ್ರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದು ಅದನ್ನು. ಸೊ ಇದು ಲಗೇಜ್ ಎಲ್ಲ ಬಿದ್ದು ಕರೆಕ್ಟಾಗಿ ಫುಲ್ ಟೈಟ್ ಆದರೆ ಹೆವಿ ಆಗುತ್ತೆ ಕರೆಕ್ಟಾಗಿ. ಸೊ ಹಾಗಾಗಿ ಇದು ಮಾಡಿಸಿದ್ದು ಇಲ್ಲಿ. ಸೊ ನಾನು ಇಲ್ಲಿಗೆ ಏನಕ್ಕಪ್ಪ ಈ ಶಾಪಿಗೆ ಏನಕ್ಕಪ್ಪ ಬಂದಿದ್ದಂದರೆ, ಸೊ ಡೀಟೇಲಿಂಗ್ ವರ್ಕ್ ಮಾಡ್ತಾರೆ, ಡೀಟೇಲಾಗಿ ಚೆನ್ನಾಗಿ ನೀಟಾಗಿ ವರ್ಕ್ ವರ್ಕ್ ಮಾಡಿಕೊಡ್ತಾರೆ. ಸೊ ನಮಗೆಲ್ಲೂ ಏ ಬೇಗ ಬೇಗ ಮುಗಿಸ್ಕೊಟ್ರು ಆಯಿತು ಹೋಗಪ್ಪ ಅನ್ನಂಗೇನಿಲ್ಲ. So Sai cushion and radium work ಅಂತ ಹೇಳ್ಬಿಟ್ಟು, ರೇಡಿಯಮ್ ವರ್ಕ್ ಬಂದ್ಬಿಟ್ಟು ನೋಡಿ, ನಾನು ಲಾಸ್ಟ್ ಟೈಮ್ ಇದನ್ನು ಕೂಡ ಇಲ್ಲೇ ಹಾಕ್ಸಿದ್ದು, ಲಾಸ್ಟ್ ವೀಕ್ ಹಾಕ್ಸಿದ್ದೆ. ಸೊ ಲಾಸ್ಟ್ ರೈಡಲ್ಲಿ ಇದ್ದಿದ್ದಿಲ್ಲ ಇದ್ಯಾವುದು ನೋಡಿ, ಇಲ್ಲಿ off roding ಅಂತ ಹೇಳ್ಬಿಟ್ಟು ಪ್ಲಸ್ ಇದೊಂದು ಹಾಕ್ಸಿದ್ದೀನಿ. ಆಮೇಲೆ ಸೊ ಇಲ್ಲಿ ಸತಿ ಡಿ ವಿ ಜಿ ಅಂತ ಹೇಳ್ಬಿಟ್ಟು, ಮತ್ತು ಇಲ್ಲಿ S D V K seventeen ಅಂತ ಹಾಕ್ಸಿದ್ದೀನಿ. ಸೊ ಚೆನ್ನಾಗಿದೆ, ಎಲ್ಲ ವರ್ಕ್ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಇವರೇನೆ ನೋಡಿ ಇಲ್ಲಿ ವರ್ಕ್ ಮಾಡೋದು. ಸೊ ನೀಟಾಗಿ ಚೆನ್ನಾಗಿ ವರ್ಕ್ ಮಾಡ್ತಾರೆ. Thank you so much bro, ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದೀರಾ, ಒಳ್ಳೆ ಆರ್ಡ್ರ್ ಮಾಡಿಕೊಟ್ರೆ ನೀವು. ನಾ ಏನು ನಾನು ಯಾ ನನ್ನ ತಲೆಯಲ್ಲಿ ಯಾವ ಥರ ಇತ್ತು, ನಾನು ಯಾವ ಥರ ಹೇಳಿದ್ನೋ ಅದೇ ಥರ ನೀಟಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಇದನ್ನು. ಓಕೆ ಬ್ರೋ, ಸಬ್ಸ್ಕ್ರೈಬ್ ಮಾಡಿ. Thank you so much. ಬರ್ತೀನಿ ಮತ್ತೆ ಏನಾದರೂ ಇದ್ದರೆ. ಓಕೆ ಓಕೆ ಹಾಂ ಬ್ರೋ, ರನ್ನಿಂಗಲ್ಲೇ ಇದೆ, ರನ್ನಿಂಗಲ್ಲೇ ಇದೆ. Okay bro, thank you so much. ಹಾಂ ಹಾಕ್ತೀನಿ ಬ್ರೋ, ನಾಳೆ ಮಾರ್ನಿಂಗ್ ಹಾಕ್ತೀನಿ. ಎಲ್ಲ ಮಾಡಿದ್ದೀನಿ, ಅಲ್ಲೆಲ್ಲ ಮಾಡಿದ್ದೀನಿ ಕುಶನ್ ವರ್ಕ್ಸ್. ಸೊ ಸ್ನೇಹಿತರೆ, ಇದೆಲ್ಲಿ ಬರುತ್ತಪ್ಪ ಅಂದ್ರೆ ಅರುಣ ಥಿಯೇಟರ್ ಸರ್ಕಲಿಂದ ಮುಂದೆ ಲೆಫ್ಟಿಗೆ ಪೊಲೀಸ್ ಸ್ಟೇಷನ್ ಆದ ತಕ್ಷಣ ನೀವು ಸ್ವಲ್ಪ ಮುಂದಕ್ಕೆ ಬಂದರೆ ಶ್ರೀ ಸಾಯಿ ಕುಶನ್ ವರ್ಕ್ಸ್ ಅಂತ ಬರುತ್ತೆ, ಕುಶನ್ ಆ್ಯಂಡ್ ರೇಡಿಯಂ ವರ್ಕ್ಸ್ ಅಂತ. ಸೊ ಬನ್ನಿ, ಏನಾದರೂ ಇದ್ದರೆ ಮಾಡಿಸ್ಕೊಂಡು ಹೋಗಿ, ಚೆನ್ನಾಗಿ ಮಾಡ್ತಾರೆ, ವರ್ಕ್ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಸ್ನೇಹಿತರೆ ನೋಡಿದ್ರಲ್ಲ, ಈಗ ನೋಡಿರಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಫಿಕ್ಸೆಡ್ ಥರನೇ ಇರುತ್ತೆ ಇದು. ಸೊ ಫಿಕ್ಸೆಡ್ ಥರನೇ ಇರುತ್ತೆ. ಪ್ಲಸ್ ನಾವೇನಪ್ಪ ಅಂದ್ರೆ ನಮಗೆ ಯಾವಾಗ ಬ್ಯಾಡ ಅನ್ಸುತ್ತೋ ಅವಾಗ ಬಿಚ್ಕೋಬೋದು ಕೂಡ. ಸೊ ಹಿಂಗೆ ರಿಮೂವ್ ಮಾಡ್ಕೊಬಿಡ್ಬೋದು, ಕ್ಲಿಪ್ಸ್ ಎಲ್ಲ ಕೊಟ್ಟಿರ್ತಾರೆ ಅಷ್ಟೇ, ಆ ಥರ ಇರುತ್ತೆ ಸ್ನೇಹಿತರೆ. ಇನ್ನೊಂದು ಸ್ನೇಹಿತರೆ, ಲೆಫ್ಟ್ ಸೈಡ್ ಮಿರರ್ ಮಾತ್ರ ನಾವು ಇದು ಮಾಡಲಿಲ್ಲ. ಸೊ ಅದೊಂದು ಕೇಳ್ಕೊಂಡು ಹೋಗ್ಬಿಡೋಣ ಬನ್ನಿ. ಶೋರೂಮಲ್ಲಿ ಇಲ್ಲೇ ಶೋರೂಮಿಗೆ ಹೋಗಿ ಲೆಫ್ಟ್ ಸೈಡ್ ಮಿರರ್ ಕೇಳ್ಕೊಂಡು ಹೋಗ್ಬಿಡ. ಲಾಸ್ಟ್ ವೀಕೆ ಕೇಳಿದ್ದೆ ಇವರಿಗೆ, ಶೋರೂಮ್ನವರಿಗೆ ಮಿರರ್ನ, ಲೆಫ್ಟ್ ಸೈಡ್ ಮಿರರ್ನ. ಸೊ ಇದು ಏನಾಗ್ತಿದೆ ಅಂದರೆ ನೋಡಿ, ಇಲ್ಲಿ ಹಿಂಗೆ ಫುಲ್ ಹಿಂಗೆ ಸ್ಟೇಬಲ್ ಇಲ್ಲ ಇದು, ಯಾಕಂದರೆ ಒಂದು ಸ್ವಲ್ಪ ಹಿಂಗೆ ತಿರುಗ್ಸಾಡಿ ತಿರುಗ್ಸಾಡಿ ಹೋಗ್ಬಿಟ್ಟಿದೆ. ಸೊ ಹೊಸ ಮಿರರ್ ಕೇಳಿದ್ದೆ ಅವ್ರ ಹತ್ರ ನಾನು, ಇಲ್ಲ ನೆಕ್ಸ್ಟ್ ವೀಕು ಬರುತ್ತೆ ಅಂತ ಹೇಳಿದರು. ಸೊ ಒಂದ್ಸಲ ಕೇಳ್ಕೊಂಡು ಹೋಗ್ಬಿಡೋಣ ಇವಾಗ. ಈ ದುಗ್ಗಮ್ಮನ ಜಾತ್ರೆ ಸ್ಪೆಷಲ್ ನೋಡ್ರಿ ಈ ಟ್ರಾಫಿಕ್ ಎಲ್ಲ. ಸೊ ಸೊ ಸ್ನೇಹಿತರೆ, ಬೈಕಲ್ಲಿ ಒಂದು ಸ್ವಲ್ಪ ಹುಷಾರಾಗಿ ಓಡಾಡಿ. ಯಾಕಪ್ಪ ಅಂದರೆ ಈ ದುಗ್ಗಮ್ಮನ ಜಾತ್ರೆ ಪ್ರಯುಕ್ತ ಫುಲ್ಲು ಪೋಟ್ಕೊಂಡಿರ್ತಾರೆ ನಮ್ಮ ಹೈಕ್ಳು. ಸೊ ಹುಷಾರಾಗಿ ನೋಡ್ಕೊಂಡು ಗಾಡಿ ಓಡಿಸ್ರಿ. ಎಲ್ಲಾದರೂ ಒಂಚೂರು ಹೆಚ್ಚು ಕಮ್ಮಿ ಆಗಿ ಟಚ್ ಗಿಚ್ ಮಾಡಿದ್ರಿ ಅಂದರೆ ವಾದೆಗಳು ಕಾಯಮ್ಮೆ. ಸೊ ಹಾಗಾಗಿನೇ ಕೇರ್ಫುಲ್ಲಾಗಿ ಗಾಡಿ ಓಡಿಸಿ, ಕೇರ್ಫುಲ್ಲಾಗಿ ಹಬ್ಬ ಮಾಡಿ, ಚೆನ್ನಾಗಿ ಹಬ್ಬ ಮಾಡಿ. ಸೊ ನೋಡ್ರಿ ಇವನಿಲ್ಲಿ, ಇವ್ನಿಗೇನು ಕುಡಿದು ಜಾಸ್ತಿ ಆಗೈತಾ ಏನೋ ತಿಂದು ಜಾಸ್ತಿ ಆಗೈತಾ ಗೊತ್ತಾಗ್ತಿಲ್ಲ. ಸೊ ಗಾಡಿ ಆರ್ಸ್ಕೊಂತ ಹೋಗ್ತದ ನೋಡ್ರಿ, ನೋಡ್ರಿ ಅವ್ನು ಹೆಂಗೆ ಹೋಗ್ತದನ್.
ನೋಡ್ರಿ, ನೋಡಿದ್ರಲ್ಲ ಸ್ನೇಹಿತರೆ. ಸೊ ಹುಷಾರಾಗಿ ಹೋಗಿ. ನೋಡ್ರಿ, ಅವ್ನ ಸಿಗ್ನಲಲ್ಲಿ ನಿಲ್ಸಲ್ಲ ಈಗ. ಈಗ ಹೆಲ್ಮೆಟ್ ಇಲ್ಲ, ಏನಿಲ್ಲ. ಸೊ ಇಂಥವ್ರು ಇರ್ತಾರೆ ಸ್ನೇಹಿತರೆ, ಹುಷಾರಾಗಿ ನೋಡ್ರಿ. ಇವ್ನು ಇವನಿಗಂತ್ರ ಸಿಗ್ನಲ್ ಗಿಗ್ನಲ್ ಏನೇನೋ ಗೊತ್ತಿಲ್ಲ ಇವನಿಗೆ, ಸುಮ್ಮನೆ ಹಂಗೆ ಹೋಗ್ತಾರೆ ನುಗ್ಗಿಸ್ಕೊಂಡು. ಅಷ್ಟೊಂದು ಅರ್ಜೆಂಟು ಸ್ನೇಹಿತರೆ, ಜನಗಳಿಗೆ ಟೈಮ್ ಇಲ್ಲ ಪಾಪ. ನಮ್ಮ ಸರ್ಕಾರದವ್ರು ನೋಡಿದ್ರೆ ಹಿಂಗೆ ಅರವತ್ತು ಸೆಕೆಂಡ್ ಎಪ್ಪತ್ತು ಸೆಕೆಂಡ್ ಟೈಮ್ಗಳು ಕೊಟ್ಟರೆ ಇನ್ನು ಏನು ಮಾಡ್ತಾರೆ ಪಾಪ ಜನಗಳು ಅದನ್ನ, ಸರಿನಾ? ಇವ್ರೇನು ಶೋರೂಮ್ನಲ್ಲಿ ತರಿಸಿರ್ತಾರೆ, ಮೇ ಬಿ ನನಗನ್ಸೋ ಮಟ್ಟಿಗೆ ಇವತ್ತು ಇಲ್ಲ ಇವರು, ನೆಕ್ಸ್ಟ್ ವೀಕ್ ಕೊಡ್ತೀವಿ ಅಂತ ಹೇಳ್ತಾರೆ ನೋಡ್ರಿ ಇವರು. ಎಕ್ಸ್ಪಲ್ಸ್ ಎಕ್ಸ್ಪಲ್ಸ್ ಗಾಡಿಗೆ ಲೆಫ್ಟ್ ಸೈಡ್ ಮಿರರ್
ಬ್ಲಾಕ್
ಹಾಂ ಬ್ಲೂ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ ಪಾಪ, ಅಷ್ಟು ಬ್ಯುಸಿ ಇದ್ರೂ ಚೆನ್ನಾಗಿ ಇದು ಮಾಡ್ತಾರೆ.
ಬಿಲ್ ಆಗಿದೆ, ಬಿಲ್ ಆಗಿದೆ, ಬರ್ತಾ ಇದೆ.
ನೆಕ್ಸ್ಟ್ ವೀಕ್ ಬರ್ತದೆ ಅಂತ ಹೇಳಿದ್ರಿ ನೀವು.
ಬ್ಲಾಕ್ ಬರ್ತಾ ಇದೆ ಅಲ್ವಾ? ಬ್ಲೂ ಹಾಕಿದೆ, ಬ್ಲಾಕ್ ಬರ್ತದೆ. ಶನಿವಾರ ಪಕ್ಕ.
ಬ್ಲೂ ಇಲ್ವಾ
ಬ್ಲೂ ಇಲ್ಲ, ಶನಿವಾರ ಬರ್ತದೆ.
ಸರ್? ಬ್ಲೂ ಬೇಕು ನನಗೆ.
ಅಲ್ಲಲ್ಲ, ಬ್ಲೂನೇ ಬರ್ತಾ ಇದೆ, ಅದಕ್ಕೆ ಹೇಳಿ ಶನಿವಾರ ಸಿಗುತ್ತೆ. ಬಿಲ್ ಆಗಿದೆ.
ಹೌದಾ? ಅಟ್ಲೀಸ್ಟ್ ವೈಸರ್ ಆದರೂ ಬಂದತ್ತಲ್ಲ ಲೇಟೆಸ್ಟ್ ಗಾಡಿದು, ಲೇಟೆಸ್ಟ್ ಗಾಡಿದು ವೈಸರ್ ತೋ ಕೊಡಿ.
ಅದು ಮೊನ್ನೆ ಬಂತಲ್ಲ
ಟ್ವೆಂಟಿ ಟೂ ಮಾಡ್ಲಿಕ್ಕೆ ಹಾಕ್ಬೋದಲ್ಲ ಹಾಕ್ಬೋದಲ್ಲ
ನೋಡಿ ಸರ್, ಗೊತ್ತಾಗತ್ತೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಮಿರರ್ ಅಂತೂ ಇಲ್ಲ ಅಂತ ಸದ್ಯಕ್ಕೆ. ಸೊ ಅಟ್ಲೀಸ್ಟ್ ವೈಸರ್ ಆದರೂ ತಗೊಂಡೋಗಿ ಫಿಟ್ ಮಾಡಿಸ್ಕೊಳ್ಳೋಣ. ನೋಡಿ ಲೇಟೆಸ್ಟ್ ಗಾಡಿ ವೈಸರ್ ಇದು. ಹಾಂ ಇದೆ. ಹಾಂ ಇದು YouTube S D V K seventeen ಅಂತ ಇದೆ ನೋಡಿ. ಸೊ ಸ್ನೇಹಿತರೆ, ಇವಾಗ ನನ್ನ ಗಾಡಿಗೆ ಹೊಸದು ಲೇಟೆಸ್ಟ್ ವೈಸರ್ ತಗೊಂಡಿದ್ದೀನಿ. ಸೊ ನೋಡಿ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೈಟ್ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ನಾವೀಗ ನಾರ್ಮಲ್ ನಂದೇನು ವೈಸರ್ ಹಾಕ್ಸಿದ್ದೀನಲ್ಲ, ಸೊ ಇದು ಇದಕ್ಕಿಂತ ಒಂದು ಸ್ವಲ್ಪ ಹೈಟಲ್ಲೇ ಚೆನ್ನಾಗಿ ಬರುತ್ತೆ ಇದು. ಸೊ ನೋಡೋಣ ಬನ್ನಿ. ಇದು ಈಗ ಇಲ್ಲಿ ಇಲ್ಲಿ ತಗೊಂಡಿದ್ದೀನಲ್ಲ ಇದನ್ನು, ಇನ್ನು ನಾರ್ಮಲ್ ಇದಕ್ಕಿಂತ ಒಂದು ಸ್ವಲ್ಪ ಹೈಟಾಗೇ ಬರುತ್ತೆ ನನಗೆ ನನಗೆ ಗೊತ್ತಿರೋ ಮಟ್ಟಿಗೆ. ನೋಡಿದು ಈ ರೇಂಜಿಗಿದೆ ಅಂದರೆ, ಸೊ ನೋಡಿದ್ರ ಒಂದು ಅಟ್ಲೀಸ್ಟ್ ಒಂದು ತ್ರೀ ಮೂ ಎರಡು ಇಂಚ್ ಆದರೆ ಹೈಟ್ ಬಂದೇ ಬರುತ್ತಿದ್ದು ಅದಕ್ಕಿಂತ ನಾರ್ಮಲ್ ಇದಕ್ಕಿಂತ ಇವಾಗ ಹಾಕ್ಸಿದ್ದೀನಲ್ಲ ಅದಕ್ಕಿಂತ. ಸೊ ಅದು ಸ್ಟಾಕಲ್ಲಿ ಬರೋದು ಇದಕ್ಕಿಂತ ಸುಮ್ಮನೆ ಚಿಕ್ಕ ಸಿಕ್ಕಾಪಟ್ಟೆ ಚಿಕ್ಕದು ಬರೋದು, ಇಲ್ಲಿಗೆ ಬರೋದು ಅದು ಇಷ್ಟೇ ಬರ್ತಿತ್ತು. ಹಂಗೆ ಹೀಗೆ ಸ್ನೇಹಿತರೆ ತಗೊಂಡಿದ್ದು ಲಾಸ್ಟ್ ಟೈಮೇ ಹೇಳೋಗಿದ್ದು ಇವರಿಗೆ. ಸೊ ತರಿಸಿದ್ರು, ಚೆನ್ನಾಗಿ ಒಳ್ಳೇದಾಯಿತು. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ ಇವತ್ತಿಂದ ವಿಡಿಯೋ ಇಲ್ಲಿಗೆ ಮುಗಿಸೋ ಸಮಯ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಾನು ನಿಮ್ಮ ಸತಿ ಡಿ ವಿಜಿ ಸೈನಿಂಗ್ ಆಫ್.